ಹಾಯ್, ಹಲೋ, ನಮಸ್ಕಾರ, good morning. Welcome to Anikaabhishek cooking and vlogs channel. ನಾನಿವತ್ತು twenty one weight weight loss day challenge ತೊಗೊಂಡಿದ್ದೀನಲ್ವಾ, so twenty one days weight loss ಚಾಲೆಂಜಲ್ಲಿ second day ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಚಿಯಾ ಸೀಡ್ಸು, ಹಾಗೆ ಬಾದಾಮ್ ಗೋದು, ಹಾಗೆ ಒಂದು ಸ್ಪೂನಷ್ಟು ಮೆಂತ್ಯನ ನಾನಿಲ್ಲಿ ನೆನೆಸ್ಕೊಂಡಿದ್ದೀನಿ ನೀರಲ್ಲಿ, ಚೆನ್ನಾಗಿ ನೆನಿಲಿ ವಾಕ್ ಹೋಗಿ ಬರೋವರೆಗೂ ಅಂತೇಳಿ. ಅದ್ರ ಜೊತೆಗೆ ಈಗ ನಾನು ನಾರ್ಮಲಾಗಿ ಫ್ರೆಶ್ ಹಾಟ್ ವಾಟರ್ನ ಕಾಯಿಸ್ಬಿಟ್ಟು ಅದನ್ನು ಈಗ ಕುಡಿದುಬಿಟ್ಟು ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಲೆಮನ್ ಡ್ರಾಪ್ಸ್ನ ಹಾಕ್ಕೊಂಡಿದ್ದೀನಿ, ಡಿಟಾಕ್ಸಿಗೆ ಬೇಕಲ್ವ, ಹಾಗಾಗಿ ಹಾಟ್ ವಾಟರ್ಗೆ ಒಂದು ಎರಡರಿಂದ ಐದು ಡ್ರಾಪ್ಸಷ್ಟು ಹಾಟ್ ವಾಟರ್ ಲೆಮನ್ ಡ್ರಾಪ್ಸ್ನ ಹಾಕಿ ಈ ಹಾಟ್ ವಾಟರ್ನ ಕುಡಿದು ನಾನೀಗ ವಾಕ್ಗೆ ಹೋಗ್ತಾ ಇದ್ದೀನಿ. ಸೊ ಅರ್ಲಿ ಮಾರ್ನಿಂಗ್ ಈ ರೀತಿ ಡಿಟಾಕ್ಸ್ ವಾಟರ್ ಕುಡಿಯೋಕ್ಕಾಗಲಿಲ್ಲ ಅಂದರೆ ಬರೀ ಪ್ಲೈನ್ ಹಾಟ್ ವಾಟರ್ನು ಕೂಡ ಕುಡ್ಕೊಂಡು ಹೋಗ್ಬೋದು. ಸೊ ವಾಕ್ ಸ್ಟಾರ್ಟ್ ಮಾಡಿದ್ದೀನಿ. ಅರೌಂಡ್ ಇವತ್ತು ನಾನು ನನ್ನ ವಾಕನ್ನು ಮುಗಿಸಿದ್ದು around six thousand three hundred and thirteen ಸ್ಟೆಪ್ಸ್ನ ನಾನು ವಾಕ್ ಮಾಡಿದ್ದೀನಿ ಮನೆಗೆ ಬರೋಷ್ಟರಲ್ಲಿ. ಈ ಒಂದು ಪ ಇದರಲ್ಲಿ ನನ್ನ ಕ್ಯಾಲೋರೀಸ್ ಎಷ್ಟು ಬರ್ನ್ ಆಗಿದೆ, ಎಷ್ಟು ಕಿಲೋಮೀಟ್ರ್ ನಡೆದಿದ್ದೀನಿ ಅನ್ನೋದು ಶೋ ಆಗುತ್ತೆ. ಇಲ್ಲಿ ಒನ್ ಅವರ್ಗೆ ನಾನು ಟೂ ಫಿಫ್ಟಿ ಫೈವ್ ಕ್ಯಾಲೋರೀಸು ಹಾಗೆ ಫೋರ್ ತೌ ಫೋರ್ ಹನ್ ಸಾರಿ ನಾಲ್ಕು ಕಿಲೋಮೀಟ್ರನ್ನ ನಾನಿಲ್ಲಿ ಕ್ರಾಸ್ ಮಾಡಿದ್ದೀನಿ. ಸೊ ಮನೆಗೆ ಬಂದಮೇಲೆ ಫ್ರೆಶ್ ಆಗಿ ಎಲ್ಲ ರೀತಿ ಎಕ್ಸಸೈಸ್ ಮಾಡಿ ಅದ್ರ ಜೊತೆಗೆ ಬಂದ ಮೇಲೆ ಎರಡು ಗ್ಲಾಸ್ ವಾಟರ್ನು ಕೂಡ ನಾನು ಕುಡ್ದಿದ್ದೀನಿ. ಸೊ ಕುಡಿದ ಮೇಲೆ ನೆಕ್ಸ್ಟ್ ಬಂದು ಇಲ್ಲಿ ಒಂದು ಫ್ಯಾಟ್ ಕಟರ್ ಡ್ರಿಂಕ್ನ ಕುಡಿಬೇಕಲ್ವ, ಹಾಗಾಗಿ ಇಲ್ಲಿ ಮೆಂತ್ಯನ ನೆಂದಿದೆಯಾ ಅಂತ ಚೆಕ್ ಮಾಡ್ತಿದ್ದೆ. ಕರೆಕ್ಟಾಗಿ ನೆಂದಿದೆ. ಈಗ ಇದನ್ನು ನಾನು ಒಂದು ಗ್ಲಾಸ್ ಹಾಟ್ ವಾಟರ್ ಜೊತೆಗೆ ಒಂದು ಸ್ಪೂನಷ್ಟು ಸೇರಿಸ್ಕೊತಾ ಇದ್ದೀನಿ. ಇನ್ನು ಅರ್ಧ ಸ್ಪೂನು ನನಗೆ ಮಧ್ಯಾಹ್ನ ಕುಕ್ ಮಾಡೋಕ್ಕೆ ಬೇಕು, ಅದಕ್ಕೋಸ್ಕರ ಇಟ್ಕೋತೀನಿ. ಸೊ ಈಗ ನೋಡಿ, ನೀಟಾಗಿ ಒಂದು ಸ್ಪೂನಷ್ಟು ಕುದ್ದಿದೆ. ಸೊ ಕುದ್ದಿರುವಂಥ ಇದಕ್ಕೆ ನೀಟಾಗಿ ಇದನ್ನು ಫ್ಲೇವರೆಲ್ಲ ಬಿಟ್ಟು ಕಲರೆಲ್ಲ ಬಿಟ್ಟು ಚೇಂಜ್ ಆಗಿದೆ. ಕಂಪ್ಲೀಟಾಗಿ ಇದನ್ನು ಕುದಿಸಿದಾದಮೇಲೆ ಶೋಧಿಸ್ಕೋಬೇಕು ಒಂದು ಗ್ಲಾಸಿಗೆ. ಮೆಂತ್ಯ ಜೊತೆನೇ ಕುಡಿದ್ರೆ ಅಥವಾ ತಿಂದರೆ ಮೆಂತ್ಯ ಕಾಳನ್ನು ಏನು ಕುದ್ದಿದೆಯಲ್ಲ ಅದನ್ನು ತುಂಬ ಒಳ್ಳೆಯದು. ಆದರೆ ಅದನ್ನು ಕಹಿ ಇರುತ್ತೆ ಅಂತ ಕುಡಿಯಲ್ಲ ಅಷ್ಟೇ. ಸೊ ಬರೀ ವಾಟರನ್ನಷ್ಟೇ ಕುಡಿತೀನಿ ನಾನು. ವಾಟರ್ ಕುಡಿಯೋಕ್ಕೇನು ಅನಿಸಲ್ಲ, ಬಟ್ ಬರೀ ಮೆಂತ್ಯ ಕಾಳನ್ನು ತಿನ್ನಬೇಕು ಅಂದರೆ ಕಹಿ ಕಹಿ ಆಗುತ್ತೆ, ಅದಕ್ಕೋಸ್ಕರ ತಿನ್ನಲ್ಲ. ತಿಂದರೆ ನಿಜವಾಗ್ಲೂ ತುಂಬ ಒಳ್ಳೆಯದು, ನಮಗೆ ಬೇಗನೆ ರಿಸಲ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಕೂದಲಿಗೆ, ನಮ್ಮ ಬ್ಯೂಟಿ ಗ್ಲೋಗೆ ಎಲ್ಲದಕ್ಕೂ ಯೂಸ್ಫುಲ್ ಇದು. ಸೊ ಈಗ ನನ್ನ ಬ್ರೇಕ್ಫಾಸ್ಟ್ ಟೈಮು. ಬ್ರೇಕ್ಫಾಸ್ಟ್ಗೆ ಅಂತೇಳಿ ನಾನಿವತ್ತು ಓಟ್ಸ್ ಪಪಾಯ ಸ್ಮೂತಿ ಮಾಡ್ಕೋತಾ ಇದ್ದೀನಿ. ಸೊ ನಾನಿಲ್ಲಿ ರೋಲ್ಡ್ ಓಟ್ಸ್ನ ತೊಗೋತಾ ಇದ್ದೀನಿ. ಯಾವುದೇ ಓಟ್ಸ್ ತೊಗೋಬೋದು, ಮಲ್ಟಿಗ್ರೇನ್ ಓಟ್ಸ್ ಸಿಗುತ್ತೆ, ಸಾಫ್ಟ್ ಓಟ್ಸ್ ಸಿಗುತ್ತೆ, ಮಸಾಲ ಓಟ್ಸ್ ಸಿಗುತ್ತೆ, ಸುಮಾರು ಥರ ಓಟ್ಸ್ ಸಿಗುತ್ತೆ. ನಾನಿಲ್ಲಿ ರೋಲ್ಡ್ ಓಟ್ಸ್ನ ತೊಗೊಂಡಿದ್ದೀನಿ.
ಇದರಲ್ಲಿ ಒಂದೂವರೆ ಸ್ಪೂನಷ್ಟು ಓಟ್ಸ್ನ ತೊಗೋತಾ ಇದ್ದೀನಿ. ಜಾಸ್ತಿ ತೊಗೋಬೋದು, ಇಲ್ಲ ಕಡಿಮೆ ತೊಗೋಬೋದು, ಬಟ್ ಓಟ್ಸ್ ಒಂದೂವರೆ ಸ್ಪೂನ್ ಲಿಮಿಟ್ ತೊಗೊಂಡ್ರೆ ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ನಮಗೆ ವರ್ಕ್ ಆಗುತ್ತೆ. ಹಾಗಾಗಿ ಈ ಒಂದು ಓಟ್ಸನ್ನು ಒಂದೂವರೆ ಸ್ಪೂನ್ ತೊಗೊಂಡು ಬೌಲ್ಗೆ ಹಾಕಿ, ಮಿಕ್ಸರ್ ಜಾರ್ಗೆ ಹಾಕಿ ಅದಕ್ಕೆ ಒಂದು ಬೌಲಷ್ಟು ಪಪಾಯ ಹಾಕೋತಾ ಇದ್ದೀನಿ. ಸೊ ಈ ಪಪಾಯನೂ ಹಾಕಿದ್ದಾದಮೇಲೆ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಓಟ್ಸು ಮತ್ತು ಪಪಾಯ ಪೂರ್ತಿಯಾಗಿ ಮಿಕ್ಸಪ್ ಆಗಿ ಗ್ರೈಂಡ್ ಆಗಬೇಕು. ಆ ಲೆವೆಲಿಗೆ ಇದನ್ನು ಒಂದು ರೀತಿ ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ ಆದರೆ ಇದು ಗ್ರೈಂಡ್ ಆಗ್ತಾ ಇಲ್ಲ ನೋಡಿ, ಈ ಥರ ಆಗ್ತಾಯಿದೆ. ಈಗ ಇದಕ್ಕೆ ಸ್ವಲ್ಪ ಆಲ್ಮಂಡ್ ಆಯಿಲ್ನ ಹಾಕ್ಕೋಬೇಕು. ಆಲ್ಮಂಡ್ ಆಯಿಲ್ ಮಾಡೋದು ಹೇಗೆ ಅಂದರೆ, ಜಸ್ಟ್ ಆಲ್ಮಂಡನ್ನು ಒಂದು ಮೂರು ದಿನ ನೆನೆಸಿ, ಬಾದಾಮಿನ ಮೂರು ಒಂದು ದಿನ ಪೂರ್ತಿ ನೆನೆಸಿ ಒಂದು ಮೂರರಿಂದ ನಾಲ್ಕನ್ನು ಚೆನ್ನಾಗಿ ಸ್ವಲ್ಪ ನೀರು ಹಾಕಿಬಿಟ್ಟು ಗ್ರೈಂಡ್ ಮಾಡಿಕೊಂಡ್ರೆ ಆಲ್ಮಂಡ್ ಆಯಿಲ್ ರೆಡಿ ಆಗುತ್ತೆ. ಸೊ ಅದನ್ನು ಈ ರೀತಿ ಹಾಕ್ಕೋಬೇಕಷ್ಟೆ, ಆಲ್ಮಂಡ್ ಮಿಲ್ಕ್ ಆ್ಯಕ್ಚುಲಿ. ಸೊ ಅದನ್ನು ಸ್ವಲ್ಪ ಈಗ ಇಲ್ಲಿ ಆ್ಯಡ್ ಮಾಡಿಕೊಂಡು ಮತ್ತೆ ಗ್ರೈಂಡ್ ಮಾಡ್ತಾಯಿದ್ದೀನಿ. ಪರ್ಫೆಕ್ಟಾದ ಪ್ಯೂರಿ ಆಗಿ ಅದು ಈಗ ರೆಡಿ ಆಯಿತು, ನೋಡ್ತಿದ್ದೀರಲ್ಲ. ಸೊ ಈಗ ಇದಕ್ಕೆ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಪಪಾಯ ಸ್ಲೈಸಸ್ನ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ ಥರ ಸ್ವಲ್ಪ ಸ್ವಲ್ಪ ಅವಾಗವಾಗ ತಿನ್ನುವಾಗ ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ. ಲಿಕ್ವಿಡ್ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಲಿಕ್ವಿಡಾಗಿ ಮಾಡ್ಕೊಳ್ಳಿ, ಇಲ್ಲ ಗಟ್ಟಿಯಾಗಿ ಈ ಥರ ತಿನ್ನೋ ಥರ ಮಾಡ್ಕೋತೀನಿ ಅಂದರೂ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ತಿನ್ನೋ ರೀತಿಯೇ ಮಾಡ್ಕೊಂಡಿದ್ದೀನಿ, ಗಟ್ಟಿ ಗಟ್ಟಿಯಾಗಿ ಸ್ಮೂತಿನ. ಈಗ ಇದಕ್ಕೆ ಪಪಾಯ ಪೀಸಸ್ನ ಹಾಕಿದ್ದಾದಮೇಲೆ ಚಿಯಾ ಸೀಡ್ಸ್ ನೆನೆಸಿಟ್ಬಿಟ್ಟು ಹೋಗಿದ್ನಲ್ವ, ಅದನ್ನು ಒಂದೆರಡು ಸ್ಪೂನಷ್ಟು ಇಲ್ಲಿ ಇದ್ರ ಜೊತೆಗೆ ಸೇರಿಸ್ಕೋತೀನಿ. ನಿಜವಾಗ್ಲೂ ಓಟ್ಸ್ ಸ್ಮೂತಿಗೆ ಚಿಯಾ ಸೀಡ್ಸನ್ನು ಆ್ಯಡ್ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ. ಟೇಸ್ಟ್ ವೈಸು ಗುಡ್, ಹಾಗೆ ನಮ್ಮ ಹೆಲ್ತಿ ವೈಸು ಅದು ತುಂಬಾ ಸಪೋರ್ಟಿವ್ ಆಗಿರುತ್ತೆ ವೆಯ್ಟ್ ಲಾಸ್ ಮಾಡೋದಕ್ಕೆ. ಸೊ ಈಗ ಇದನ್ನು ಹಾಕ್ಕೊಂಡಿದ್ದಾದಮೇಲೆ ನೆಕ್ಸ್ಟು ಬ್ಲ್ಯಾಕ್ ಗ್ರೇಪ್ಸ್ ಅಂದರೆ ಕಪ್ಪು ದ್ರಾಕ್ಷಿ ಬರುತ್ತಲ್ವ, ಅದನ್ನು ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ವಾಶ್ ಮಾಡಿ ಅದನ್ನು ಆ್ಯಡ್ ಮಾಡ್ಕೋಬೇಕು. ಅದ್ರ ಜೊತೆಗೆ ಒಂದು ಡೇಟ್ಸ್ನ ನಾನಿಲ್ಲಿ ಸ್ವೀಟ್ನೆಸ್ಗೆ ಅಂತ ಆ್ಯಡ್ ಮಾಡ್ತಾಯಿದ್ದೀನಿ, ಸಿಪ್ಪೆ ತೆಗೆದ್ಬಿಟ್ಟು. ನೋಡಿ, ಒಂಥರ ನ್ಯಾಚುರಲ್ ಸ್ವೀಟ್ನೆಸ್ ಕೊಡುತ್ತೆ ಅಂತ ನಾನು ಅದನ್ನು ಆ್ಯಡ್ ಮಾಡ್ತಿರುವಂಥದ್ದು. ಸೊ ಇದಿಷ್ಟನ್ನು ಹಾಕಿಬಿಟ್ಟು ನೀಟಾಗಿ ಸರ್ವ್ ಮಾಡಿದ್ರೆ ಅಷ್ಟೇ. ಸೊ ಇದನ್ನು ನಾನೀಗ ಬೆಳಗಿನ ಬ್ರೇಕ್ಫಾಸ್ಟಾಗಿ ತಗೋತಾ ಇದ್ದೀನಿ. ಮಿಕ್ಸಪ್ ಮಾಡಿ ತಿನ್ಕೊಂಡು ಹೋಗೋದಷ್ಟೆ. ಸೊ ಪರ್ಫೆಕ್ಟಾಗಿರುವಂಥ oats smoothie, oats papaya smoothie ಇದು ಚೆನ್ನಾಗಾಗಿದೆ ಅಲ್ಲ, ನೋಡೋಕ್ಕೆ ತುಂಬ ಡೆಲಿಷಿಯಸ್ಸಾಗಿ ಕಾಣ್ತಾ ಇದೆ. ತಿಂತಾ ಇದ್ದರೆ ನಿಜವಾಗ್ಲೂ ಸೂಪರಾಗೇ ಇರುತ್ತೆ. ಸೊ ನಮ್ಮ ವೆಯ್ಟ್ ಲಾಸಲ್ಲಿ ಓಟ್ಸ್ ತುಂಬಾ ಇಂಪಾರ್ಟೆಂಟು. ಡೈಲಿ ನಾವು ತಿನ್ನೋ ಆಹಾರದಲ್ಲಿ ಒಂದು ಟೈಮ್ ಯಾವಾಗಾದರೂ ಓಟ್ಸ್ ಇರಲೇಬೇಕು. ಅದು ಮಾರ್ನಿಂಗ್ ಆಗ್ಬೋದು, ಮಧ್ಯಾಹ್ನ ಆಗ್ಬೋದು, ಇಲ್ಲ ಈವ್ನಿಂಗ್ ಆಗ್ಬೋದು. ಯಾವುದೇ ಒಂದು ಟೈಮಲ್ಲೂ one time oats must and should ತಿಂದರೆ ನಮಗೆ ವೆಯ್ಟ್ ಲಾಸ್ ಈಸಿಯಾಗಿಯೇ ಆಗುತ್ತೆ. ಸೊ ಈಗ ನಾನು ಮಧ್ಯಾಹ್ನಕ್ಕೆ ಜಾಯ್ನ್ ಆಗ್ತಾಯಿದ್ದೀನಿ. ಸೊ ಮಧ್ಯಾಹ್ನ ನನ್ನ ಲಂಚ್ಗೆ ಬಂದು ಮಿಲೆಟ್ಸ್ ಪಲಾವ್ನ ಮಾಡ್ಕೋತಾ ಇದ್ದೀನಿ. ಮಿಲೆಟ್ಸ್ ಪಲಾವ್ಗೆ ನಾನಿಲ್ಲಿ ಯಾವುದೇ ಥರ ಆಯಿಲ್ಗೆ ಫ್ರೈ ಮಾಡ್ತಾಯಿಲ್ಲ. ಎಷ್ಟು ಈಸಿಯಾಗಿ ಸಿಂಪಲಾಗಿ ಸೂಪರಾಗಿ ಮಾಡ್ಕೋತೀನಿ ನೋಡಿ. ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ, ಅದಕ್ಕೆ ಕಟ್ ಮಾಡಿರುವಂಥ ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಒಂದು ಬೆಳ್ಳುಳ್ಳಿ ಪೂರ್ತಿಯಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟಿದ್ದೀನಿ. ಅದ್ರ ಜೊತೆ ಒಂದು ಈರುಳ್ಳಿನೂ ಕೂಡ ಹಾಕ್ಕೊಂಡಿದ್ದೀನಿ ಸಣ್ಣದಾಗಿ ಕಟ್ ಮಾಡಿ. ಅದ್ರ ಜೊತೆ ಎರಡು ಹಸಿಮೆಣ್ಸಿನ್ಕಾಯಿ, ಹಾಗೆ ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ಅದ್ರ ಜೊತೆ ಒಂದು ಟೊಮೆಟೊ, ಎಲ್ಲವನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು. ಎಲ್ಲನೂ ಡೈರೆಕ್ಟಾಗಿ ಕುಕ್ಕರ್ಗೆ ಈ ರೀತಿ ಹಾಕಿ ಅದಕ್ಕೆ ಅರಿಶಿಣ, ಹಾಗೆ ಅಚ್ಕಾರದ ಪುಡಿ ಅಂದರೆ ಮೆಣಸಿನ್ಕಾಯಿ ಪುಡಿ, ಹಾಗೆ ಸ್ವಲ್ಪ ಬಿರಿಯಾನಿ ಮಸಾಲ ಪೌಡರು, ಅದ್ರ ಜೊತೆ ಸ್ವಲ್ಪ ಗರಂ ಮಸಾಲ ಅಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಈಗ ಇದಕ್ಕೆ ತೊಳೆದು ವಾಶ್ ಮಾಡಿರುವಂಥ ನಮ್ಮ ಮಿಲೆಟ್ಸ್ ಇದೆ ಅಲ್ವಾ, ಅದನ್ನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ರೈಸ್ ಬದಲು ಮಿಲೆಟ್ಸು ವೆಯ್ಟ್ ಲಾಸ್ಗೆ ತುಂಬಾ ಸಪೋರ್ಟಿವ್ ಆಗಿರುತ್ತೆ. ನೀಟಾಗಿ ತೊಳೆದು ವಾಶ್ ಮಾಡಿ, ಇಲ್ಲಾಂದರೆ ಸಣ್ಣ ಸಣ್ಣ ಕಲ್ಲು ಮಣ್ಣೆಲ್ಲ ಇರುತ್ತೆ. ಹಾಗಾಗಿ ಸೊ ನೀಟಾಗಿ ಇದನ್ನು ವಾಶ್ ಮಾಡಿಕೊಂಡು ಇದನ್ನು ಸೇರಿಸ್ಕೊಂಡಿದ್ದಾದಮೇಲೆ ಈಗ ಇದನ್ನು ಚೆನ್ನಾಗಿ ಎಲ್ಲದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈಗಲೇ ಸೇರಿಸ್ಕೋಬೇಕು. ನಾನು ಆಗಲೇ ಬೆಳಗ್ಗೆನೇ ಒಂದು ಸ್ಪೂನ್ ಮೆಂತ್ಯ ಕಾಳನ್ನು ನೆನೆಸಿಟ್ಕೊಂಡಿದ್ದು ನಾವು ಉಳಿಸ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಇದ್ರ ಜೊತೆ ಸೇರಿಸ್ತಾ ಇದ್ದೀನಿ. ಸೊ ಮೆಂತ್ಯ ಕಾಳು ಹಾಕೋದ್ರಿಂದ ನಮ್ಮ ವೆಯ್ಟ್ ಲಾಸ್ಗೆ ಯೂಸ್ಫುಲ್ ಆಗುತ್ತೆ ಆ್ಯಂಡ್ ಟೇಸ್ಟು ಚೆನ್ನಾಗಿ ಬರುತ್ತೆ, ನಮಗೆ ಸ್ಟ್ರೆಂತ್ ಆಗು ಕೂಡ ಇರುತ್ತೆ. ಅದಕ್ಕೋಸ್ಕರ ಮೆಂತ್ಯ ಕಾಳನ್ನು ಆ್ಯಡ್ ಮಾಡ್ತಿರೋದು. ಸೊ ಇದೆಲ್ಲನೂ ಈಗ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನನಗೆ ಇದರಲ್ಲೇ ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ಈಗ ಇದಕ್ಕೆ ನಾವೇನು ಮಿಲೆಟ್ಸ್ ತೊಗೊಂಡಿದ್ದೀವಲ್ಲ ಅದೇ ಕ್ವಾಂಟಿಟಿಯಲ್ಲಿ ಎರಡು ಕಪ್ ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಕಪ್ ಅಂದರೆ ಎರಡು ಕಪ್ಪು ಹಾಗೆ ಸೇರಿಸ್ಕೊತಾ ಇದ್ದೀನಿ. ಬೇಕು ಅಂದರೆ ಒಂದು ಕಪ್ ಎಕ್ಸ್ಟ್ರಾನೇ ತೊಗೊಳ್ಳಿ, ಗಂಜಿ ಗಂಜಿ ಥರ ತಿನ್ನೋರಿದ್ದರೆ ಆ ಥರನೂ ಟ್ರೈ ಮಾಡ್ಬೋದು. ನಾನಿಲ್ಲಿ ಡ್ರೈ ಆಗೇ ಇರಲಿ ಅಂತ ಈಕ್ವಲಾಗಿ ಎರಡು ಕಪ್ ತೊಗೊಂಡಿದ್ದೀನಿ. ಸೊ ಈಗ ನೋಡಿ ನಮ್ಮ ಮಿಲೆಟ್ಸ್ ಪಲಾವ್ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಎಷ್ಟು ಡೆಲಿಷಿಯಸ್ ಆಗಿ ಬಂದಿದೆ ಅಂದರೆ, ಇಲ್ಲಿ ನೋ ಆಯಿಲ್ ನೋ ರೈಸ್ ತೊಗೊಂಡಿರುವಂಥದ್ದು ಸೂಪರಾಗಿ ಬಂದಿದೆ. ತಿನ್ನೋದಕ್ಕಂತೂ ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ. ನಾನೀಗ ಇದನ್ನು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಒಂದು ಕಪ್ಪಷ್ಟು ರೈಸು ಅಂದರೆ ಮಿಲೆಟ್ ಪಲಾವು, ಅದ್ರ ಜೊತೆಗೆ ಒಂದು ಅರ್ಧದಷ್ಟು ಆ್ಯಪಲ್ಲು, ಒಂದು ಸ್ವಲ್ಪ ಕ್ಯಾರೆಟ್ ಸಲಾಡು. ಟೇಸ್ಟ್ ಏನಾದರೂ ಕಡಿಮೆ ಇತ್ತು ಅಂದರೆ ಇರಲಿ ಅಂತ ಸೈಡಲ್ಲಿ ಒಂದು ಪಿಕ್ಕಲ್ನ ತೊಗೊಂಡಿದ್ದೀನಿ. ಅದು ಆಪ್ಷನಲ್, ಬೇಕು ಅಂದರೆ ತಿಂತೀನಿ, ಬೇಡ ಅಂದರೆ ಇಲ್ಲ. ಇದಿಷ್ಟು ಈಗ ನಾನು ಮಧ್ಯಾಹ್ನಕ್ಕೆ ತಿಂತಾ ಇರುವಂಥದ್ದು. ತಿಂತಾಯಿದ್ರೆ ನಿಜವಾಗ್ಲೂ ಸಖತ್ ಟೇಸ್ಟಿಯಾಗಿತ್ತು, ಡೆಲಿಷಿಯಸ್ ಆಗಿತ್ತು. ನೀವು ಟ್ರೈ ಮಾಡಿ. ಇದಾದ ಮೇಲೆ ಈಗ ನಾನು ಮತ್ತೆ ನನ್ನ ರಾತ್ರಿ ಊಟಕ್ಕೆ ಜಾಯ್ನ್ ಆಗ್ತಾಯಿದ್ದೀನಿ. ರಾತ್ರಿ ಊಟಕ್ಕೆ ಬಂದು ನಾನಿಲ್ಲಿ ಸೌತೆಕಾಯಿ ಸಲಾಡು, ಅದ್ರ ಜೊತೆಗೆ ಸ್ವಲ್ಪ ಕುಂಬಳಕಾಯಿ ಪಲ್ಯ, ಸ್ವಲ್ಪ ಅರ್ಧದಷ್ಟು ಜೋಳದ ರೊಟ್ಟಿನ ತೊಗೊಂಡಿದ್ದೀನಿ, ಮಸಾಲ ಜೋಳದ ರೊಟ್ಟಿ. ಅದಾದಮೇಲೆ ನಾನು ನನ್ನ ವಾಕನ್ನು ಸ್ಟಾರ್ಟ್ ಮಾಡಿದ್ದೀನಿ. ರಿಮೈನಿಂಗ್ ತ್ರೀ ತೌಸಂಡ್ ವಾಕನ್ನು ಕಂಪ್ಲೀಟ್ ಮಾಡಿ ಟೋಟಲಿ ಟೆನ್ ತೌಸಂಡನ್ನ ನಾನಿಲ್ಲಿ ಕ್ರಾಸ್ ಮಾಡಬೇಕು ಅಂತೇಳಿ. ಕಂಪ್ಲೀಟಾಗಿ ನನ್ನ ವೆಯ್ಟ್ ಲಾಸ್ ಜರ್ನಿಯ ಎರಡನೇ ದಿನ ಹೀಗಿತ್ತು. ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಆಲ್. ಎಲ್ರಿಗೂ thank you so much.